ಅಮೌಂಟ್ ಕೊಡ್ತಾರ? ಹಾಂ, ಓಕೆ. ಆಮೇಲೆ ನಿಮಗೆ ಎಲ್ಲ ಗ್ಲೌಸ್ ಗೀಸ್ ಎಲ್ಲ ಕೊಟ್ಟಿದ್ದಾರೆ. ಆಮೇಲೆ ಅಲ್ಲೇ ಇಲ್ಲೇ ತೆಗೆದ್ರೆ ನಿಮಗೆ ಅದು ಇದು ಕೊಟ್ರಲ್ಲ, ಸ್ಯಾನಿಟೈಸ್ ಕೊಟ್ಟಿದಾರ ಡಾಕ್ಟರ್ ಎಲ್ಲರಿಗೂ ಕೊಟ್ಟಾರ. ಡೆಟಾಲ್ ಸೋಪ್ ಆಯಿತು. ಇದು ಸಿಗ್ನೇಚರ್ ಇವ್ರು ಏನೋ ನಮ್ಮ ಎಕ್ಸೈಸ್ ಅವ್ರಿಗೆ ಹೇಳೀನಿ, ಎಕ್ಸೈಸ್ ಅವ್ರು ಐತಿ ಒಂದು ಇದನ್ನ ಕೊಡ್ತಾರೆ ನಿಮ್ಗೆ ಒಂದು ಐದು ಲೀಟ್ರದು ಐದು ಲೀಟ್ರ್ ತಗೊಂಡು ಎಲ್ಲರಿಗೂ ಒಂದೊಂದು ಬಟ್ಲು ಹಾಕಿ ಕೊಡಿ. ಹ್ಞೂ, ಮತ್ತೆ ಸಮಸ್ಯೆ ಐತೆ ನಿಮ್ದೇನ್ರ? ಏನಿಲ್ಲ, ರೈಟ್.
ಸರ್, ಈ ಪ್ರಕಾರ ಸರ್ ಜನರಿಗೆ ನೀವು ಯಾವ ಥರ ಸಂದೇಶ ಕೊಡ್ತೀರಿ? ನೀವು ಎಷ್ಟು ಪ್ರಯತ್ನ ಮಾಡಿದ್ರು ಜನ ಮತ್ತೆ ಅದೇ ರೀತಿ ಹೊರಗಡೆ ಬರೋದ್ರು ಈ ಥರ ಮಾಡ್ತಾ ಇದಾರೆ ರೀ. ಅವ್ರ ಬಗ್ಗೆ ನೀವು ಮತ್ತೆ ಹೆಚ್ಚಿನ ಕ್ರಮ ಏನು ತಗೋಕೆ ಏನಾರ?
ಈಗ ನಮ್ಮ ಅಬ್ಸರ್ವೇಷನ್ ಪ್ರಕಾರ ಸುಮಾರು ನೈಂಟಿ ಫೈವ್ ಪರ್ಸೆಂಟ್ ಜನ ಅಂತೂ ಪಾಲಿಸ್ತಾ ಇದ್ದಾರೆ.
ಹಾಂ ಸರ್.
ಒಂದು ಐದು ಪರ್ಸೆಂಟ್ ಜನ ವೈಲೇಷನ್ ಮಾಡ್ತಾ ಇದ್ದಾರೆ. ಆ ವೈಲೇಷನ್ ಮಾಡ್ತಾರಂತಾನೆ ನಾವು ಇದೀವಿ. ಕೆಲವೊಬ್ಬರಿಗೆ ನಾವು ಅವರವರ ವೈಲೇಷನ್ ಕ್ರೈಟೇರಿಯಾಕ್ಕೆ ತಕ್ಕಂತೆ ತಿಳುವಳಿಕೆ ಹೇಳ್ತಾ ಇದ್ದೀವಿ.
ಓಕೆ.
ಕೆಲವರು ಬುದ್ಧಿ ಮಾತಿನಲ್ಲಿ ಗೂಡು ಸೇರ್ತಾ ಇದ್ದಾರೆ, ಇನ್ನು ಕೆಲವರು ಬಯಸ್ಕೊಂಡು ಗೂಡು ಸೇರ್ತಾರೆ, ಇನ್ನು ಕೆಲವರು ಪದೇ ಪದೇ ಬರೋರಿಗೆ ಕೆಲವೊಮ್ಮೆ ಲಾಠಿ ರುಚಿನೂ ತೋರಿಸ್ಬೇಕಾಗುತ್ತೆ.
ಹಾಂ ಸರ್.
ಒಟ್ಟಿನಲ್ಲಿ ಕಂಟ್ರೋಲಲ್ಲಿದೆ, ಏನು ಸಮಸ್ಯೆ ಇಲ್ಲ.
ಸರ್, ಅದ ಜನ ಹೇಳ್ತಾರೆ ಅಂದರೆ ಲಾಠಿ ಜನಕ್ಕೆ ಲಾಠಿ ತೋರಿಸಿದ್ರೆ ಮಾತ್ರ ಇವರು ಎಲ್ಲ ಒಳಕೊಂಡ್ತಾರ ಅಂತ ಸರ್. ಅದ್ರ ಬಗ್ಗೆ ನೀವು ಅಭಿಪ್ರಾಯ ಹೇಳ್ತೀರಿ ಸರ್?
ಲಾಠಿ ಅನಿವಾರ್ಯ ಇದ್ದಾಗ ತೋರಿಸ್ಬೇಕಾಗುತ್ತೆ.
ಹಾಂ ಸರ್.
ಇನ್ನು ಕಿನ್ನು ಕೆಲವರು ಮುಗ್ದಿರ್ತಾರೆ, ಆಸ್ಪತ್ರೆಗೆ ಹೋಗೋರು ಇರ್ತಾರೆ, ಆಮೇಲೆ ಏನೋ ಎಸೆನ್ಷಿಯಲ್ ವಸ್ತು ಥರ ಇರ್ತಾರೆ, ಮೆಡಿಸಿನ್ಸ್ ಥರ ಇರ್ತಾರೆ.
ಹಾಂ sir.
ಅದನ್ನೆಲ್ಲ ನೋಡಿಬಿಟ್ಟು ನಾವು ಕ್ರಮ ತಗೊಳ್ತೀವಿ.
Okay, thank you sir.
Foot by one foot
Sir, ಜನರಿಗೆ ಈ ಮೂಲಕ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಹೊರಗೆ ಹಚ್ಬೇಕಿಲ್ಲ ಮಂದಿ ಮ್ಯಾಗ.
ಜನರಿಗೆ ಯಾವುದೇ ದೃಷ್ಟಿಯಿಂದ ನೀವು ಮನೆ ಬಿಟ್ಟು ಹೊರಗಡೆ ಬರಬೇಡ್ರಿ.
ಆಮೇಲೆ ಇವು ಪೇಪರ್ಗಳು ಕೊಡ್ಲಾಕ ನೋಡ್ರಿ, ಒಂದು ಐದಾರು ಆದ್ರೆ ಚಲೋ ಆಗ್ತದೆ.
ಕರೋನಾ ಅಂತಕ್ಕಂಥ ವೈರಸ್ಸನ್ನು ಅಟ್ಯಾಕ್ ಮಾಡುತ್ತೆ.
ಎಕ್ದಮ್ ಲೋ ಕ್ವಾಲಿಟಿ ಒಟ್ಟು ನಮ್ಗೆ ನಂಬರ್ ಅದು ಗೊತ್ತಾಗ್ಬೇಕು, ಹೆಸರು ನಂಬರ್ ಅಂತ.
ಆದ್ದರಿಂದ ಏನೈತಿ, ಮನೆಯಲ್ಲೇ ಇರ್ರಿ. ನಿಮಗೆ ಕಾಯಿಪಲ್ಲೆ ಕೊಡೋದಾಯ್ತು, ಕಿರಾಣಿ ಕೊಡೋದಾಯ್ತು, ಎಲ್ಲ ರೀತಿಯಿಂದ ಮನೆ ಕಳಿಸುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ ನಾವು. ತಾಲೂಕು ಆಡಳಿತ ವತಿಯಿಂದ ಅವ್ರಿಗೆ ನಾವು ಏನೈತಿ ಐಡೆಂಟಿ ಕಾರ್ಡ್ಗಳನ್ನು ಕೊಟ್ಟಿದ್ದೀವಿ. ಬರ್ತಾರೆ, ನೀವು ಸುಮ್ಮ ಸುಮ್ಮನೆ ಹಾಲು ತರ್ತೀನಿ, ನಾನು news ಪೇಪರ್ ತರ್ತೀನಿ, ಕಿರಾಣಿ ತರ್ತೀನಿ ಅಂತ ಹೊರಗಡೆ ಬಂದ ಕೇಸಿಂದ ಅನಾವಶ್ಯಕವಾಗಿ ಅಡ್ಡಾಡೋದು ಬೇಕಾಗಿಲ್ಲ. ಆದ್ದರಿಂದ ಏನೈತಿ, ನಮ್ಮ ಆರಕ್ಷಕ ದಳದವರು ಏನೈತಿ ಸರಿಯಾದಂಥ ಒಂದು ಕ್ರಮ ತೊಗೊಂಡಿದ್ದಾರೆ. ಆ ಕ್ರಮಕ್ಕೆ ನಮ್ಮ ತಾಲೂಕು ಆಡಳಿತ ವತಿಯಿಂದ ನಾವು ಶ್ಲಾಘನೀಯ ಕೊಡ್ತೀವಿ. ಆಮೇಲೆ ಏನಿದೆ, ಒಬ್ಬರು ಹೊರಗಡೆ ಬರೋದಂತೆ ನೋಡ್ಕೊಂಡು ಈ ಕರೋನಾ ಅಂತಕ್ಕಂಥ ಒಂದು ವೈರಸ್ ಹರಡದಂತೆ ನಾವು ನೀವೆಲ್ಲ ನೋಡ್ಕೊಳ್ಳೋಣ ಅಂತ ಎಲ್ಲ ಜನರಿಗೆ ನಾವು ಹೇಳ್ತಾ ಇದ್ದೀವಿ.
ಸರ್, ಈಗ ವ್ಯಾಪಾರ ಅಂಗಡಿಗಳು ಏನು ಅದಾರಲ್ರಿ, ಅವ್ರು ಒಂದು ರೂಪಾಯಿ ಶಾಂಪು ಎರಡು ರೂಪಾಯಿ ಮಾಡೋದ್ರಿ ಅಂದ್ರೆ ದುಬಾರಿ ರೇಟ್ಲೆ ಮಾರತ್ತಾರ ರೀ. ಅದರಿಂದ ವ್ಯಾಪಾರಿಗಳು ಸ್ವಲ್ಪ.
ಇಲ್ಲ, ಆ ರೀತಿ ಆಗಲಾರ್ದಂಗೆ ಏನೈತಿ, ನಮ್ಮ ಚೀಫ್ ಆಫೀಸರ್ ಅವರಿಗೆ, ನಮ್ಮ ತಲಾಟೆ ಅವರಿಗೆ ಮತ್ತು ರೆವಿನ್ಯೂ ಇನ್ಸ್ಪೆಕ್ಟರ್ ನಾವು ಇನ್ಸ್ಟ್ರಕ್ಷನ್ ಕೊಟ್ಟಿವಿ. ಯಾರು ಆ ರೀತಿ ಹೆಚ್ಚಿನ ದರದಲ್ಲಿ ಕೇಳ್ತಾರೆ ಅವ್ರ ಹೆಸರನ್ನು ಹೇಳಿದ್ರೆ ಅಥವಾ ಒಂದು ಏನಾದರೂ ಒಂದು ಅವ್ರದ್ದು ಪ್ರೂಫನ್ನು ಕೊಟ್ಟರೆ ಖರೀದಿ ಮಾಡೋ ಮುಂದಿಂದು ನಾವು ಅವ್ರ ಮೇಲೆ ಕೇಸನ್ನು ಬುಕ್ ಮಾಡ್ತೀವಿ.
Okay, thank you sir.
ಸಾಹೇಬ್ರು ತೋರಿ.
ಹಾಂ ಸರ್, ಬೈಟ್ ತಗೋ.